Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಇದು ಆಗಿರುವಂತಹ ಘಟನೆ ಈಗ ಬೆಳಕಿಗೆ ಬರ್ತಾ ಇದೆ. ಇದನ್ನ ಗಮನಿಸಿದಾಗ ಇದು ಹಿಂದೆ ಬಹಳ ದೊಡ್ಡದಾಗಿರುವಂತಹ ಷಡ್ಯಂತ್ರ ಇದೆ. ಇವತ್ತು ರಾಜ್ಯದಲ್ಲಿ ನಡೀತಾ ಇರುವಂತಹ ಜಾತಿ ಸಮೀಕರಣದ ಈ ಒಂದು ಗೊಂದಲದಲ್ಲಿ ಬ್ರಾಹ್ಮಣ ಸಮಾಜಕ್ಕೆ ಬಹಳ ದೊಡ್ಡದಾಗಿರುವಂತಹ ಅನ್ಯಾಯವನ್ನು ಮಾಡಬೇಕು ಅಂತ ಹೇಳಿ ಈ ರೀತಿ ಕೃತ್ಯಗಳು ನಡೆದಿದೆ ಅಂತ ಹೇಳಿ ನಮಗೆಲ್ಲ ಅನ್ನಿಸ್ತಾ ಇದೆ. ಇವತ್ತು ನಮ್ಮ ವಿದ್ಯಾರ್ಥಿಗಳು ಕೇವಲ ಮೆರಿಟ್ ಆಧಾರದ ಮೇಲೆ ಮಾತ್ರ ಪ್ರವೇಶವನ್ನು ಗಳಿಸಲಿಕ್ಕೆ ಸಾಧ್ಯ. ನಮಗೆ ಯಾವುದೇ ಮೀಸಲಾತಿಗಳು ಇಲ್ಲ. ಆದರೆ ನಾವು ಮೆರಿಟ್ ಅನ್ನು ಗಳಿಸಬೇಕಾದ್ರೆ ಪರೀಕ್ಷೆಯನ್ನ ನೆಮ್ಮದಿಯಿಂದ ಮನಸ್ಸಿನ ಹಿಡಿತವನ್ನು ಇಟ್ಕೊಂಡು ಪರೀಕ್ಷೆಯನ್ನು ಎದುರಿಸಬೇಕಾಗಿದೆ. ಆದರೆ ಪರೀಕ್ಷಾ ಕೇಂದ್ರಗಳಲ್ಲಿ ನಮ್ಮ ವಿದ್ಯಾರ್ಥಿಗಳನ್ನ ಕಾಲು ಗಂಟೆ 20 ನಿಮಿಷ ಕೂರಿಸ್ಬಿಟ್ಟು ತಪಾಸಣೆ ಮಾಡ್ತೀನಿ ಅಂತ ಹೇಳಿದಂತಹ ಸಂದರ್ಭದಲ್ಲಿ, ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನ ಮಾಡಿದಂತಹ ಸಂದರ್ಭದಲ್ಲಿ ಅವರಿಗೆ ಒಳಗಡೆನೆ ಬಿಟ್ಟಿದ್ದಾರೆ. ಈ ರೀತಿ ಪ್ರತಿಭಟನೆ ಎದುರಿಸಿದಂತಹ ವಿದ್ಯಾರ್ಥಿಗಳು ಒಳಗಡೆ ಹೋಗಿ ಪರೀಕ್ಷೆಯನ್ನು ಹೇಗೆ ಬರೀಲಿಕ್ಕೆ ಸಾಧ್ಯ, ಹೇಗೆ ಅಂಕಗಳನ್ನು ಗಳಿಸ್ಲಿಕ್ಕೆ ಸಾಧ್ಯ? ನಮಗಿರೋ ದಾರಿ ಒಂದೇ ಒಂದಂದ್ರೆ ನಾವು ಅಂಕಗಳನ್ನು ಗಳಿಸಿ ಮಾತ್ರ ಸೀಟನ್ನು ಪಡಿಬೋದು. ಆದ್ರೆ ಇವತ್ತು ಈ ಷಡ್ಯಂತ್ರಗಳನ್ನು ಗಮನಿಸಿದಾಗ ಯಾರ್ಯಾರು ಜನಿವಾರವನ್ನು ತುಂಡು ಮಾಡಿಕೊಂಡು ಪರೀಕ್ಷೆಯನ್ನು ಬರೀಲಿಕ್ಕೆ ಹೋಗಿರ್ತಾರೆ, ಅವರ ಮಾನಸಿಕ ಸ್ಥಿತಿಯ ಮೇಲೆ ಬಹಳ ದೊಡ್ಡದಾಗಿರುವಂತಹ ಪರಿಣಾಮ ನಿರ್ಮಾಣ ಆಗಿದೆ. ಅನೇಕ ಮಠಾಧೀಶರು ಈ ಸಂದರ್ಭದಲ್ಲಿ ಈ ಒಂದು ಕೃತ್ಯವನ್ನು ವಿರೋಧಿಸಿ ಪ್ರತಿಭಟನೆಯನ್ನು ಮಾಡಿದ್ದಾರೆ. ನಾವು ಈಗ ಜಿಲ್ಲಾಧಿಕಾರಿಗಳ ಮೂಲಕ ಮನವಿಯನ್ನು ಸಲ್ಲಿಸ್ತಾ ಈ ಕೃತ್ಯದಲ್ಲಿ ಯಾರ್ಯಾರು ಭಾಗವಹಿಸಿದ್ದಾರೆ ಆ ಎಲ್ಲ ಭಾಗವಹಿಸಿದಂತಹ ತಪ್ಪಿತಸ್ಥರ ಮೇಲೆ ಕ್ರಮವನ್ನು ಕೈಗೊಳ್ಳಬೇಕು. ಬೀದರ್ನಲ್ಲಿ ನಮ್ಮ ವಿದ್ಯಾರ್ಥಿಗೆ ಏನು ಅನ್ಯಾಯ ಆಗಿದೆ ಅವನಿಗೆ ಮತ್ತೊಮ್ಮೆ ಪರೀಕ್ಷೆಯನ್ನು ಬರೆಯಲು ಅವಕಾಶ ಮಾಡಿಕೊಡ್ಬೇಕು ಅಂತ ಜಿಲ್ಲಾಧಿಕಾರಿಗಳ ಮೂಲಕ ನಾವು ಈ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಮತ್ತೆ ಮುಂದೆ ಇದೇ ರೀತಿ ಯಾವುದೇ ಕ್ರಮಗಳು ಆಗಬಾರ್ದು. ಬರೋ ವರ್ಷದಲ್ಲಿ ನಡೆಯುವಂತಹ ಕೇವಲ ಸಿಇಟಿ ಅಲ್ಲ, ರಾಜ್ಯದ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಸ್ಪಷ್ಟವಾಗಿರುವಂತಹ ಸುತ್ತೋಲೆಯನ್ನು ಹೊರಡಿಸ್ಬಿಟ್ಟು ನಮ್ಮ ವಿದ್ಯಾರ್ಥಿಗಳಿಗೆ ಪ್ರವೇಶದ ಸಂದರ್ಭದಲ್ಲಿ ಯಾವುದೇ ರೀತಿಯ ತೊಂದರೆಗಳು ಆಗಬಾರ್ದು, ಆ ದಿಕ್ಕಿನಲ್ಲಿ ಸರ್ಕಾರ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಈ ಮೂಲಕ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ.
ಅರ್ಥ ಅಲ್ಲ. ಯಾಕೆ ಅಂತಂದ್ರೆ ಜನಿವಾರ ಅಂದ್ರೆ ಕನ್ನಡದಲ್ಲಿ ನಾವು ತಗೊಳ್ಬೇಕು ಅಂದ್ರೆ ಜನಿ ಅಂದ್ರೆ ಹುಟ್ಟು, ವಾರ ಅಂದ್ರೆ ಮೇಲಿಂದ ಮೇಲೆ ನಮಗೆ ಜನ್ಮವನ್ನ ಕೊಡತ್ತೆ ಜನಿವಾರ, ಅದು ಮೇಲಿಂದ ಮೇಲೆ ಕೊಡತ್ತೆ. ಯಾಕೆ ಅಂತಂದ್ರೆ ಪ್ರತಿಯೊಂದಕ್ಕೂ ನಮ್ಮನ್ನು ಎಚ್ಚರಿಸುತ್ತೆ ಜನಿವಾರ. ಅದು ಕೇವಲ ನೂಲಲ್ಲ, ಎಲ್ಲ ದೇವತೆಗಳ ಸನ್ನಿಧಾನ ಅದರಲ್ಲಿರತ್ತೆ, ಸಮಸ್ತ ಋಷಿಗಳ ಸನ್ನಿಧಾನ ಅದರಲ್ಲಿರುತ್ತೆ. ವರ್ಷಕ್ಕೊಂದ್ಸಲ ಹೊಸ ಜನಿವಾರ ನಾವು ಹಾಕೊಳ್ತೇವೆ. ಏನಾದ್ರೂ ಮಹತ್ವ? ಎಲ್ಲ ವೇದಗಳು, ವೇದಾಭಿಮಾನಿ ದೇವತೆಗಳು, ಆ ಸನ್ನಿಧಾನ ಜನಿವಾರದಲ್ಲಿರುತ್ತೆ. ಅದನ್ನು ತುಂಡು ಮಾಡಿದರೆ ದೇವತೆಗಳಿಗೆ ನಾವು ಅನ್ಯಾಯ ಮಾಡಿದಂತೆ, ದೇವತೆಗಳಿಗೆ ದ್ರೋಹ ಮಾಡಿದಂತೆ. ಹಾಗಾಗಿ ಅಂತ ಶ್ರೇಷ್ಠ. ಅದಕ್ಕೆ ಕನ್ನಡದಲ್ಲಿ ಜನಿವಾರ ಆದರೆ ಸಂಸ್ಕೃತದಲ್ಲಿ ಯಜ್ಞೋಪವೀತ ಅಂತ ಕರೀತಾರೆ. ಅದಕ್ಕೆ ಬಹಳ ಪವಿತ್ರವಾದ ದಾರ. ಹೆಣ್ಣು ಮಕ್ಕಳು ಹೇಗೆ ಮಾಂಗಲ್ಯ ಹೇಗೆ ಉತ್ತಮವೋ ಹಾಗೆ ಗಂಡು ಮಕ್ಕಳಿಗೆ ಜನಿವಾರ ಯೋಗ್ಯವಾದದ್ದು. ಅಂತಹ ಜನಿವಾರಕ್ಕೆ ಅವಮಾನ ಆದರೆ ಅದು ಸಹನೆ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಹಾಗೆ ಯಾರು ಇದು ತಪ್ಪಿತಸ್ಥರಿದ್ದಾರೋ ಅವರು ವಿಶೇಷವಾಗಿ ತನಿಖೆ ಮಾಡಿ ಅವರಿಗೆ ಮಾತ್ರ ಈ ಒಂದು ಕ್ರಮ ಕೈಗೊಳ್ಳಬೇಕು ಅಂತ ನಾವು ಒತ್ತಾಯ ಮಾಡ್ತಿದ್ದೇವೆ. ಅಷ್ಟೇ ಅಲ್ಲ, ಇದು ಎಲ್ಲ ಸಮಾಜದ ಎಲ್ಲ ಯತಿಗಳು ಕೂಡ ವಿಶೇಷವಾಗಿ ಇದಕ್ಕೆ ಆಸ್ಥೆ ತೆಗೆದುಕೊಂಡು ಈ ಪುನರಾವರ್ತನೆ, ಈ ಕ್ರಮ ಮತ್ತು ಪುನರಾವರ್ತನೆ ಆಗಬಾರದು ಅನ್ನೋ ದೃಷ್ಟಿಯಲ್ಲಿ ಎಲ್ಲರೂ ಕೂಡ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಶೃಂಗೇರಿ ಶ್ರೀಗಳು ನಿನ್ನೆ ಕೊಟ್ಟಿದ್ದಾರೆ, ನಮ್ಮ ಉತ್ತರಾದಿಮಠ ಶ್ರೀಗಳು, ಮಂತ್ರಾಲಯ ಶ್ರೀಗಳು, ಎಲ್ಲ ರಘುವೇಂದ್ರ ಎಲ್ಲರೂ ಕೂಡ ಯತಿಗಳು ವಿಶೇಷವಾಗಿ ಕೊಟ್ಟಿದ್ದಾರೆ ಸಂದೇಶವನ್ನ. ಹಾಗಾಗಿ ಇದು ಮುಂದೆ ಪುನರಾವರ್ತನೆ ಆಗಬಾರ್ದು. ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಏನು ವಿಶೇಷವಾಗಿ ಒಂದು ಸವಲತ್ತಿದೆ ಅದನ್ನ ಪಡೆದುಕೊಂಡು ಈ ಮಾರ್ಗದಲ್ಲಿ ವಿಶೇಷವಾಗಿ ನಡೆಯಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ತಾ.
ಮೊದಲು ಅಧಿಕಾರಿಗಳು ಇಲ್ಲ ಆ ಥರದ್ದು ಏನೂ ಆಗಿಲ್ಲ ಅಂದ್ರು. ಅಲ್ಲಿರ್ತಕ್ಕಂಥ ಹೋಮ್ ಗಾರ್ಡು ಮತ್ತೆ ಸೆಕ್ಯೂರಿಟಿ ಅವ್ರನ್ನ ಕರೆಸಿದಾಗ ಅಲ್ಲಿರ್ತಕ್ಕಂಥ ಪೇರೆಂಟ್ಸೇನೆ ಮೈ ಮೇಲೆ ಬಿದ್ದು, ಯಾಕಪ್ಪ ನೀನೇ ಅಲ್ವಾ ಕತ್ರಿ ಇಟ್ಕೊಂಡು ಕಟ್ ಮಾಡಿದ್ದು, ನೀನೇ ಅಲ್ಲ ಕತ್ರಿ ಇಟ್ಕೊಂಡು ತೆಗೆದಿದ್ದು ಅಂತ ಹೇಳಿದಾಗ ನಾವು ಅದನ್ನ ಹೇಳಿಸಿದಾಗ ಸ್ವತಃ ಒಪ್ಕೊಂಡಿರ್ತಕ್ಕಂಥ ಘಟನೆ ನಡೆದಿದೆ. ಜನಿವಾರ ತಗ್ಸಿದ್ದಲ್ಲ, ಜನಿವಾರನ ಕಟ್ ಮಾಡಿದ್ದು ಇಲ್ಲಿ ಗಮನಿಸಬೇಕಾಗಿದೆ. ಧಾರವಾಡದಲ್ಲಿ ನಂದನ್ ಏರಿ ಅನ್ನೋ ವಿದ್ಯಾರ್ಥಿ ಕಟ್ ಮಾಡಿದ್ದು 2 ದಿವಸ ಆದ್ಮೇಲೆ ಬೆಳಕಿಗೆ ಬಂದಿದೆ. ಹಾಗೆ ಬೀದರ್ನ ಸುದ್ದಿ ವೃತ್ತ ಕುಲಕರ್ಣಿ ಅವನಂತೂ ವಾಪಸ್ ಕಳಿಸಿದ್ದು ನಮ್ ಗಮನಕ್ಕೆ ಬಂದಿದೆ. ಸಾಗರದಲ್ಲಿ ಪಾರ್ಥ ಎಸ್ ರಾವ್ ಅವರಂತೂ ಕೂಡ ಯಾವ ಪೊಲೀಸು ನನ್ನ ಜನಿವಾರನ ಕಟ್ ಮಾಡಿದ್ದು, ವಿಕಾಸ ಅನ್ನೋ ಪೊಲೀಸ್ ಅಧಿಕಾರಿ ಕಟ್ ಮಾಡಿದ್ದು ಅಂತ ಹೇಳಿದ್ದಾರೆ. ಹಾಗೆ ಶಿವಮೊಗ್ಗದಲ್ಲಿ ಅಭಿಜ್ಞ ಅಂತ ಅವಂದೇನು ಮಾಡಿಲ್ಲ, ಅವ್ರು ಹೋಗಕ್ ಮುಂಚೆ 3 ಜನದ ಕಟ್ ಮಾಡಿದ ಸರ್, ನಾನೇ ಎದುರುಗಡೆ ನೋಡಿದೀನಿ ಸರ್. ಜನಿವಾರ ತೆಗಿ ಅಂದ್ರು, ಅವನು ನನಗೆ ತೆಗಿಯಕ್ ಕಷ್ಟ ಆಗತ್ತೆ, ಬನ್ನಿ ನೀನು ಶರ್ಟು ಎಲ್ಲ ತೆಗಿಬೇಕು ಅಂತ ತಕ್ಷಣ ಸರ್ ಅವ್ರು ತುಂಬಾ ಸುಲಭವಾಗಿ ಕುತ್ತಿಗೆ ಪಕ್ಕದಲ್ಲಿ ಜನಿವಾರ ಎಳೆದು ಕಟ್ ಮಾಡಿ ಬಿಸಾಕಿದ್ ನಾವು ನೋಡಿದೀವಿ ಸರ್ ಅಂತ ಹೇಳಿದ್ರು. ಹೀಗೆ ಕತ್ರಿ ಹಿಡ್ಕೊಂಡು ಕೇವಲ ಶಿವಮೊಗ್ಗ ಒಂದೇ ಅಲ್ಲ, ಇಡೀ ರಾಜ್ಯದಲ್ಲಿ ಮಾಡಿರ್ತಕ್ಕಂಥದ್ದನ್ನ ತಮ್ಮ ಗಮನಕ್ಕೆ ತರಕ್ ಬಯಸ್ತಾ ಈ ಒಂದು ಬ್ರಾಹ್ಮಣ್ಯಕ್ಕೆ ಅಪಮಾನ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ ಅಂತ ಬಹಳ ಎಚ್ಚರಿಕೆಯಿಂದ ಹೇಳುವಂತ ಪರಿಸ್ಥಿತಿ ಬಂದಿದೆ. ಕೇವಲ ಇವಾಗ ಒಂದೇ ಅಲ್ಲ, ಯಾವುದೇ ಚಲನಚಿತ್ರ ಸಾಹಿತ್ಯ ಬರೆಯೋನು ಕೂಡ ಅವನ ಮೊದಲು ತಲೆಯಲ್ಲಿ ಬರೋದು ಬ್ರಾಹ್ಮಣ್ಯವನ್ನ, ಬ್ರಾಹ್ಮಣರನ್ನ ಹೇಗೆ ಅವಹೇಳನ ಮಾಡಿದ್ರೆ ನನ್ನ ಸಿನಿಮಾ ಚೆನ್ನಾಗಿ ಓಡತ್ತೆ ಅನ್ನೋ ಯೋಚನೆಯನ್ನು ಮಾಡ್ತಾ ಇದ್ದಾರೆ. ಇದು.
ಈ ಹಿಂದಿನ ಯಾವುದೇ ಸಂದರ್ಭಗಳು ತಗೊಂಡ್ರೂ ಕೂಡ ಬ್ರಾಹ್ಮಣ ಸಮಾಜ ಈ ದೇಶಕ್ಕೆ ಒಳ್ಳೇದಾಗಬೇಕು, ಅದಕ್ಕೆ ಬೇಕಾಗಿರೋ ಎಲ್ಲ ರೀತಿಯ ಶಕ್ತಿಯನ್ನು ಧಾರೆ ಎರಿತೇವೆ ಅನ್ನೋಂಥ ಮಾತನ್ನು ಹೇಳೋದು ಅಷ್ಟೇ ಅಲ್ಲ, ಕಾರ್ಯರೂಪಕ್ಕೆ ತಂದಂತಹ ಬ್ರಾಹ್ಮಣ ಸಮಾಜ ಇದು ದೇಶದ ಆಸ್ತಿ. ಇದು ಸಹಜವಾದಂಥ ರೀತಿಯಲ್ಲಿ ತಗೊಂಡು ಬಿಟ್ರೆ ಮುಂದಾಗುವಂಥ ಅನಾಹುತಗಳಿಗೆ ಈ ರಾಜ್ಯ ಸರ್ಕಾರ ಕಾರಣ ಆಗತ್ತೆ ಅಂತೇಳಿ ಈ ಸಂದರ್ಭ ಎಚ್ಚರಿಕೆ ಕೊಡುವಂಥ ಕೆಲಸನ ನಾನು ಮಾಡ್ತೇನೆ. ನಮಗೆ ಈ ಘಟನೆಗಳು ತಿಳಿದ ನಂತರ ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆ ನಾವು ಮಾತಾಡಿದಾಗ ಕ್ರಮ ತಗೊಳ್ತೇವೆ ಅಂತ ಹೇಳಿ, ಕ್ರಮ ತಗೊಳ್ಳೋದು ಒಂದು ಭಾಗ, ಆದರೆ ಈ ಸರ್ಕಾರಕ್ಕೆ ಒಂದು ಆಲೋಚನೆ ಮಾಡುವಂತ ಒಂದು ನೈತಿಕತೆನೇ ಇಲ್ವೇನೋ ಅಂತ ಹೇಳಿ ಯೋಚನೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ.
ಯಾವಾಗ ಯಾವುದನ್ನ ಮಾಡಬೇಕು ಅಂತ ಹೇಳಿ. ಇಷ್ಟು ವರ್ಷಗಳ ಕಾಲ ಸಿಇಟಿ ನಡೀಲಿಲ್ವಾ ಈ ಶಿವಮೊಗ್ಗದಲ್ಲಿ, ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಅಂತ ಹೇಳಿದ್ರೆ ಸಿಇಟಿ ನಡೆದಿದೆ. ಬೇರೆ ಬೇರೆ ಪರೀಕ್ಷೆಗಳು ನಡೆದಿಲ್ವಾ ಅಂತ ಹೇಳಿದ್ರೆ ಎಲ್ಲ ತರದ ಪರೀಕ್ಷೆಗಳು ಕೂಡ ನಡೆದಿದೆ. ಯಾವತ್ತೂ ಇಲ್ಲದೆ ಇರುವಂತ ಒಂದು ಕುತಂತ್ರದ ಕುನೀತಿ ಈ ಸಂದರ್ಭದಲ್ಲಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಸಿದ್ದರಾಮಯ್ಯನವರೇ ಇದರ ನೇರವಾದಂತ ಜವಾಬ್ದಾರಿಯನ್ನು, ಹೊಣೆಗಾರಿಕೆಯನ್ನು ಹೊರಬೇಕಾಗತ್ತೆ. ಯಾಕೆಂದ್ರೆ ನಾನು ರಾಜಕೀಯ ಭಾಷಣ ಮಾಡ್ಲಿಕ್ಕೆ ಹೋಗೋದಿಲ್ಲ, ರಾಜಕೀಯ ಭಾಷಣ ಮಾಡ್ಲಿಕ್ಕೆ ನಾನು ಹೋಗೋದಿಲ್ಲ. ರಾಜಕಾರಣ ಮಾಡ್ಲಿಕ್ಕೆ ನಮ್ಮ ಬೇರೆ ಬೇರೆ ವೇದಿಕೆಗಳಿದೆ, ನಾವು ಮಾಡ್ತೇವೆ. ಆದ್ರೆ ಯಾವ ಕಾರಣಕ್ಕೋಸ್ಕರ ಇದೆಲ್ಲ ನೀತಿ ನಿಬಂಧನೆಗಳು ಮಾಡಿದ್ದೀರಿ? ಅಲ್ಲೇನೋ ಆಗೋಗ್ಬಿಡುತ್ತೆ, ಅಲ್ಲೇನೋ ಕಾಪಿ ಹೊಡೆದು ಬಿಡ್ತಾರೆ, ಬೇರೆ ಬೇರೆ ರೀತಿಯೊಳಗಡೆ ಬೇರೆ ಬೇರೆ ಎಲೆಕ್ಟ್ರಾನಿಕ್ ಎಕ್ವಿಪ್ಮೆಂಟ್ಗಳನ್ನು ಇಟ್ಕೊಂಡು ಅದನ್ನ ಬ್ಲೂಟೂತ್ ಮೂಲಕ ಪರೀಕ್ಷೆಗಳನ್ನು ಬರೀತಾರೆ. ಇದು ಏನೇನೋ ಕಾರಣಗಳಿಗೋಸ್ಕರ ಇದನ್ನು ತಡಿಬೇಕು ಅಂತ ಒಂದಷ್ಟು ನಿಬಂಧನೆ ಮಾಡ್ತೀವಿ. ಆದ್ರೆ ನಾಳೆ ದಿವಸ ನೀವು ಏನ್ ಮಾಡಕ್ ಹೊರಟಿದ್ದೀರಿ ಅಂತ ಈ ಸಮಾಜದಲ್ಲಿ ಜನಿವಾರವನ್ನ ತೆಗೆದು ಅದನ್ನ ಕತ್ತರಿಸಿ ಬೇರೆ ಬೇರೆ ದಿಕ್ಕಿಗೆ ಹಾಕುವಂತ ಒಂದು ಪ್ರವೃತ್ತಿಯನ್ನ ಬೆಳೆಸುವಂತ ಕೆಲಸಕ್ಕೆ ತಾವು ಕೈ ಹಾಕಿದ್ದೀರಿ. ಇದೊಂದು ದುಷ್ಕೃತ್ಯ ಅಂತಾನೆ ನಾನು ಹೇಳ್ಬೇಕಾಗತ್ತೆ. ಚಾಣಕ್ಯನ ನೀತಿ ಈ ದೇಶಕ್ಕೆ ಬೇಕಾಗಿರುವಂತ ನೀತಿ. ಹಾಗಾಗಿ ಚಾಣಕ್ಯನ ಒಟ್ಟು ಪರಿಸ್ಥಿತಿನ ಅರ್ಥ ಮಾಡಿಕೊಂಡು ಈ ಸಮಾಜ ಇವತ್ತಿನ ದಿವಸ ಇದೆ. ಹಾಗಾಗಿ ಈ ಸಮಾಜವನ್ನು ಕೆಣಕಬೇಡಿ ಅಂತೇಳಿ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ನಾನು ಇಡೀ ಸಮಾಜಕ್ಕೆ ಅಪಮಾನ ಮಾಡುವಂತ ರೀತಿಯೊಳಗಡೆ ತಾವು ನಡ್ಕೊಂಡಿದ್ದೀರಿ ಸಿದ್ದರಾಮಯ್ಯನವರೇ. ಈ ಸಮಾಜದ, ಈ ರಾಜ್ಯದ, ಈ ದೇಶದ ಕ್ಷಮೆಯನ್ನ ತಾವು ಕೇಳಬೇಕಾಗತ್ತೆ, ಕ್ಷಮೆಯನ್ನ ಕೇಳಬೇಕಾಗತ್ತೆ.
ಮಾತಾಕೆ, ಗಾಯತ್ರಿ ಮಾತಾಕೆ. ಬ್ರಾಹ್ಮಣ್ಯಕ್ಕೆ ಅವಹೇಳನ ಮಾಡಿದ ಸರ್ಕಾರಕ್ಕೆ, ಬ್ರಾಹ್ಮಣ್ಯಕ್ಕೆ ಅವಹೇಳನ ಮಾಡಿದ ರಾಜ್ಯ ಸರ್ಕಾರಕ್ಕೆ.